ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ, ಪಾರಂಪರಿಕ ವೈದ್ಯ ಪರಿಷತ್ ದಾವಣಗೆರೆ ಹಾಗೂ ಪಾರಂಪರಿಕ ವೈದ್ಯ ಗುರುಕುಲ್ ದಾವಣಗೆರೆ ಇವರ ಸಹಯೋಗದಲ್ಲಿ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಪುನರುತ್ಥಾನಗೊಳಿಸುವ ಉದ್ದೇಶದೊಂದಿಗೆ ಆಗಸ್ಟ್ 11ರಿಂದ 4 ಭಾನುವಾರಗಳಂದು ನಗರದ ನಿಟುವಳ್ಳಿಯ HKR circle ಹತ್ತಿರವಿರುವ ಓಂ ಪತಂಜಲಿ ವೆಲ್ನೆಸ್ ಸೆಂಟರ್ನಲ್ಲಿ ತರಬೇತಿಯನ್ನು ನೀಡಲಾಗುವುದು ಎಂದು ಪಾರಂಪರಿಕ ವೈದ್ಯ ಪರಿಷತ್ ಕಾರ್ಯದರ್ಶಿ ಮಮತಾ ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತರಬೇತಿಯನ್ನು ನುರಿತ ಅನುಭವಿ ಹಿರಿಯ ಪಾರಂಪರಿಕ ವೈದ್ಯರುಗಳು ನೀಡಲಿದ್ದು, ತರಬೇತಿಯಲ್ಲಿ ಔಷಧ ಸಸ್ಯಗಳಲ್ಲಿರುವ ಮಹತ್ವ, ವಿಭಿನ್ನವಾದ ಹಲವು ಮೂಲಿಕೆಗಳಿಂದ ರೋಗಗಳನ್ನು ಗುಣಪಡಿಸುವಿಕೆ, ಆರೋಗ್ಯ ಸಮಸ್ಯೆಗಳು ಬರದಂತೆ ರೋಗ ನಿರೋಧಕ ಶಕ್ತಿಯನ್ನು ನೀಡುವ ಸಸ್ಯಗಳ ಪರಿಚಯ, ರೋಗ ಬಂದ ನಂತರ ಚಿಕಿತ್ಸೆ ನೀಡುವ ಬಗ್ಗೆ ತರಬೇತಿಯನ್ನು ನೀಡಲಾಗುವುದು ಎಂದರು.
ವೈದ್ಯಕೀಯ ವಿಶ್ವವಿದ್ಯಾಲಯದಿಂದ ವೈದ್ಯಕೀಯ ನಾಟಿ ವೈದ್ಯ ಪಾರಂಪರಿಕ ವೈದ್ಯ ಪರಿಷತ್ತು ಸರ್ಟಿಫಿಕೇಟ್ ಕೋರ್ಸ್ ಮಾಡ್ಕೊಂಡಿದ್ದೀವಿ. ಅದರಿಂದಾನೇ ನಾವೇನು ಇಲ್ಲೇ ಒಂದು ಮಹಿಳಾ ಘಟಕನೂ ಪ್ರಾರಂಭ ಮಾಡ್ಕೊಂಡಿದ್ದೀವಿ, ದಾವಣಗೆರೆ ತಾಲೂಕು ಪಾರಂಪರಿಕ ವೈದ್ಯ ಪರಿಷತ್ ಅಂತ. ಹೀಗೆ ಗುರುಕುಲ ಪದ್ಧತಿ ಮಧ್ಯೆ ನಿಂತು ಹೋಗಿತ್ತು. ಅದನ್ನು ಪ್ರಾರಂಭಿಸಬೇಕು ಅನ್ನೋ ಉದ್ದೇಶದಿಂದ ಆದಿಚುಂಚನಗಿರಿಲಿ ನಮ್ಮ ಗೌರವಾಧ್ಯಕ್ಷರಾದಂಥ ಪ್ರಸನ್ನನಾಥ ನಿರ್ಮಲಾನಂದ ಸ್ವಾಮೀಜಿ ಅವರೆಲ್ಲ ಏನು ಮಾಡಿದ್ರು, ಪ್ರಾರಂಭ ಮಾಡಿದ್ರು. ಒಂದು 10 ದಿನದ್ದು ಕೋರ್ಸ್ ಮಾಡಿದ್ರು. ಹಾಗೆ ದಾವಣಗೆರೆಯಲ್ಲೂ ಸಹ 4 ದಿನದ್ದು 5 ದಿನದ್ದು ಕೋರ್ಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಆಗಸ್ಟ್ 11 ಭಾನುವಾರದಿಂದ 4 ಭಾನುವಾರಗಳಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ತರಬೇತಿ ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ನುರಿತ
ಸುದ್ದಿಗೋಷ್ಠಿಯಲ್ಲಿ ಸಂಚಾಲಕಿ ಕೆಎಂ ಪುಷ್ಪಲತಾ, ಅಧ್ಯಕ್ಷೆ ಶಿವಲಿಂಗಮ್ಮ, ಲತಾ ಹಾಜರಿದ್ದರು.